ಫಸ್ಟ್ ಟೈಮ್ ವೋಟ್ ಮಾಡ್ತಾ ಇರೋದು. ಸೊ ನಾನು ಬಿಜೆಪಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ modi ಅವರು ತುಂಬ ಒಳ್ಳೇದು ಮಾಡಿದ್ದಾರೆ. ಅವರು ಇಂಟರ್ ನ್ಯಾಷನಲಲ್ಲಿ ಫ್ರೆಂಡ್ಶಿಪ್ನ ಡೆವಲಪ್ ಮಾಡಿದ್ದಾರೆ.
ಎಲ್ಲರೂ ಬಿಜೆಪಿಗೆ ನಿಮ್ಗೆ ಇಷ್ಟ ಬಂದಿದ್ದು ಮಾಡಿ, ಜಾಸ್ತಿ ಎಲ್ಲರೂ ಬಿಜೆಪಿಗೆ ಮಾಡಕ್ಕೆ ನೋಡಿ.
ಬಿಜೆಪಿ ಬಂದರೆ it is fine for us.
I hope BJP only ಬರುತ್ತೆ.
ಕಾಂಗ್ರೆಸ್ ಏನು ಮಾಡ್ತಾನೆ ಇಲ್ಲ. ಕಾಂಗ್ರೆಸ್ ಬಂದರೆ ಏನು ಉಪಯೋಗ? ಬಿಜೆಪಿ ಬಂದರೆ ಸ್ವಲ್ಪ ಏನೋ ಇಂಪ್ರೂವ್ಮೆಂಟ್ಸ್ ಬರುತ್ತೆ.
ಯಾರು ಡೆವಲಪ್ಮೆಂಟ್ಗೆ ಹೋಗ್ತಾರೋ ಅವ್ರಿಗೆ ನಾವು ಮಣೆ ಹಾಕೋಣ.
ಸೊ ಈ ಬಾರಿ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಸೊ ಎಲ್ಲ ಪಕ್ಷಗಳು ಕೂಡ ತಮ್ಮ ಒಂದು ಪ್ರಚಾರವನ್ನ ಬಹಳ ಜೋರಾಗಿ ಮಾಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಈಗಿನ young voters first time vote ಏನ್ ಮಾಡ್ತಿದ್ದಾರೆ, ಅವರು ಏನ್ ಹೇಳ್ತಾರೆ ಇಲೆಕ್ಷನ್ಸ್ ಬಗ್ಗೆ ಕೇಳೋಣ. ಹಲೋ.
ನಾನು ಫಸ್ಟ್ ಟೈಮ್ ವೋಟ್ ಮಾಡ್ತಾ ಇರೋದು. ಸೊ ನಾನು ಬಿಜೆಪಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ modi ಅವರು ತುಂಬ ಒಳ್ಳೇದು ಮಾಡಿದ್ದಾರೆ. ಅವರು ಇಂಟರ್ ನ್ಯಾಷನಲಲ್ಲಿ ಫ್ರೆಂಡ್ಶಿಪ್ನ ಡೆವಲಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರಿಗೆ ವೋಟ್ ಮಾಡಿದಾಗ ಎನಿಮಿಟಿ ಜಾಸ್ತಿ ಇರೋದಿಲ್ಲ. ಸೊ ನಾವು ಸ್ವಲ್ಪ ಆರ್ಮಿ ಕಡೆನೂ ಫೋಕಸ್ ಮಾಡಿದ್ರೆ ಅವರು ಸ್ವಲ್ಪ ಶಾಂತವಾಗಿ ಬದುಕ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಸೊ ಬೇರೆ ಏನೆಲ್ಲ ನಿಮ್ಗೆ ಕಾಂಗ್ರೆಸ್ ಪಕ್ಷ ಅಥವಾ ಆ ಸರ್ಕಾರ ಯಾಕೆ ಸರಿ ಸಮಂಜಸ ಅಲ್ಲ?
ಮ್ಯಾಮ್, ಅವ್ರು ಬಂದಿರೋದ್ರಲ್ಲಿ ನಾನೇನೋ ಅಷ್ಟು ಡೆವಲಪ್ಮೆಂಟ್ನ ನಾನು ನೋಡಿಲ್ಲ. ಬಟ್ ಇವ್ರು ಬಂದಮೇಲೆ ಕೂಡ ಅವರು ಸೈನ್ಸ್ ಆಗಲಿ ಅಥವಾ ಸ್ಪಿರಿಚುಯಾಲಿಟಿ ಆಗಲಿ ಅವ್ರು ಈಕ್ವಲ್ ಆಗಿ ಡೆವಲಪ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ ಮ್ಯಾಮ್. ಅದು ಆ್ಯಕ್ಚುಲಿ ಬೇಡವಾಗಿತ್ತು. ಯಾಕಂದರೆ ಫ್ರೀ ಗ್ಯಾರಂಟಿ ಬಂದಮೇಲೆ ಈಗ ಏನು ಮನೇಲಿ ಹುಡುಗಿರಿದ್ದಾರೆ, ಅವ್ರದ್ದೆಲ್ಲ ಬಂದು ಹುಡುಗರ ಮೇಲೆ ಬೀಳ್ತಾ ಇದೆ ಪ್ರೆಷರ್, ಇವಾಗ ಟ್ಯಾಕ್ಸ್ ಜಾಸ್ತಿ ಆಗಿರೋದ್ರಿಂದ. ಸೊ ಇದೆಲ್ಲ ಬೇಡವಾಗಿತ್ತು. ಅವ್ರಿಗೆ ದುಡ್ಡು ತಿನ್ನೋ ಇತ್ತಲ್ವಾ ಮ್ಯಾಮ್, ಅವ್ರಿಗೆ ಕೊಟ್ಟಿದ್ದಿದ್ರೆ ಆಪರ್ಚುನಿಟಿ, ಈ ಥರ ಕೆಲ್ಸಕ್ಕೆ ಬಂದು ಮಾಡಿ ಅಂತ, ಅವ್ರಿಗಿನ್ನೂ ಜಾಸ್ತಿ ಆಪರ್ಚುನಿಟಿ ಸಿಗ್ತಿತ್ತು ಅಂತ ನನಗನ್ಸುತ್ತೆ.
ನನಗೆ BJP vote ಮಾಡೋಣ ಅಂತ. ಯಾಕಂದರೆ ಅವರು ಹೆಲ್ಪ್ ಮಾಡ್ತಾರೆ ತುಂಬ, ರೋಡು ತಾರು ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದರಿಂದ ಮನೆಯವ್ರಿಗೂ BJP ಇಷ್ಟ. ಸೊ ತುಂಬ ಹೆಲ್ಪ್ ಮಾಡ್ತಾರೆ ಅಂತ.
ಇಷ್ಟ ಅಂತನಾ ಅಥವಾ ಡೆವಲಪ್ಮೆಂಟ್?
ಡೆವಲಪ್ಮೆಂಟಲ್ಲಿ ವರ್ಕ್ ಆಗ್ತಿದೆ, ಅದಕ್ಕೆ BJP ಮಾಡೋಣ ಅಂತ ಇದೆ.
ಓಕೆ, ಕಾಂಗ್ರೆಸ್ ಯಾಕೆ ಬೇಡ?
ಅಂದರೆ ಅವ್ರು ಸ್ವಲ್ಪ ಅಷ್ಟೊಂದು ಹೆಲ್ಪಿಂಗ್ ನೇಚರ್ ಇಲ್ಲ. ಆಮೇಲೆ ಏನೇ ಮಾಡಿದ್ರು ಕಾಸಲ್ಲಿ ಮಾಡ್ತಾರೆ ಅಂತ ಅನಿಸುತ್ತೆ. ಏನೇ ಮಾಡಿದ್ರು ಇನ್ಫ್ಲೂಯೆನ್ಸಿಂದ ಮಾಡ್ತಾರೆ ಅಂತ ಅನಿಸುತ್ತೆ. ಅದರಿಂದ ಇಷ್ಟ ಆಗ್ತಾಯಿಲ್ಲ.
ಸೊ ಏನು ಹೇಳಕ್ ಇಷ್ಟಪಡ್ತೀರಿ ಎಲ್ಲ ವೋಟರ್ಸ್ಗೆ?
ಎಲ್ಲರೂ BJP ನಿಮ್ಗೆ ಇಷ್ಟ ಬಂದಿದ್ದು ಮಾಡಿ, ಜಾಸ್ತಿ ಎಲ್ಲರೂ BJPಗೆ ಮಾಡಕ್ಕೆ ನೋಡಿ, ಉದ್ಧಾರ ಆಗುತ್ತೆ. ಆಗಲ್ಲ.
I choose BJP because ಇವಾಗ ಕರ್ನಾಟಕಕ್ಕೆ ಕಾಂಗ್ರೆಸ್ ಆ್ಯಕ್ಚುಲಿ ನಮಗೆ ತುಂಬ ಯೂಸ್ ಆಗ್ತದೆ, because bus, current, everything. But BJP ಬಂದರೆ it is fine for us. ಯಾಕಂದರೆ ಅವರು ತುಂಬ ಡೆವಲಪ್ ಮಾಡ್ತಾ ಇದ್ದಾರೆ. ನಾವು ಹೇಳದೇ ಇರೋ ವಿಚಾರ ಕೂಡ ಅವ್ರು ಡೆವಲಪ್ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಅವ್ರು ಬಂದರೆ ಚೆನ್ನಾಗಿರುತ್ತೆ ಕೂಡ. BJP is better ಅಂತ ಅನಿಸುತ್ತೆ, because ಅವರು ಲೈಕ್ ನಮಗೆ ಗೊತ್ತಿಲ್ಲದೆ ಇರೋ ವಿಚಾರನೆಲ್ಲ ಅವ್ರು ಡೆವಲಪ್ ಮಾಡ್ತಾ ಹೋಗ್ತಾ ಇದ್ದಾರೆ. ಆ್ಯಂಡ್ ರಾಮ ಮಂದಿರ ಎಲ್ಲ ಇಷ್ಟೊಂದು ವರ್ಷ ಎಲ್ಲ ಅದು ವಾರ್ ಆಗಿದೆ ಅಂತ ಅವ್ರು ಅದನ್ನು ಡೆವಲಪ್ ಮಾಡಾದ್ಮೇಲೆ ಕೂಡ ಅದು ನಮಗೆ ಇನ್ಫಾರ್ಮೇಷನ್ ಗೊತ್ತಾಗಿದ್ದು. ಆ್ಯಂಡ್ ನೈಟ್ ಆ್ಯಂಡ್ ನೈಟ್ ಏನೇನೋ ಸುದ್ದಿ ಮಾಡಿಬಿಟ್ಟಿದ್ದಾರೆ. And they did good for us, ಅದಕ್ಕೇನೆ.
ನನ್ನ ಪ್ರಕಾರ BJP.
ಯಾಕೆ?
ಈ ಸತಿ modi ತುಂಬ ಚೆನ್ನಾಗಿರೋ ಇದು ಮಾಡಿದ್ದಾರೆ. ಲೈಕ್ ತುಂಬ ಇಂಪ್ರೂವ್ಮೆಂಟ್ಸ್ ತಂದಿದ್ದಾರೆ. ಆಮೇಲೆ ಕಾಂಗ್ರೆಸ್ ಬಂದರೆ ಇವಾಗ ಕರ್ನಾಟಕದಲ್ಲಿ ನಮ್ಮ ಸ್ಥಿತಿ ಎಲ್ಲರಿಗೂ ಗೊತ್ತು. ಅದಕ್ಕೆ ಇದು ನ್ಯಾಷನಲ್ ವೈಡ್ ಇದೆಲ್ಲ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. I hope BJP only ಬರುತ್ತೆ.
ಓಕೆ, ಸೊ ಕಾಂಗ್ರೆಸ್ ಕೂಡ ಕೊಡ್ತಾ ಇದೆಯಲ್ಲ ಫ್ರೀ ಗ್ಯಾರಂಟಿಗಳನ್ನ.
ಆ ಫ್ರೀ ಗ್ಯಾರಂಟಿ ಎಲ್ಲ ನಾವು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕೆ ಈ ಸತಿ BJPನೇ.
ಓಕೆ, ಸೊ ಏನ್ ಇಷ್ಟ ಆಗುತ್ತೆ ಬಿಜೆಪಿ ಗವರ್ನೆನ್ಸ್ ಅಲ್ಲಿ?
modi ಮಾಡೋದು ಹೊಸ ಐಡಿಯಾಸ್, ಲೈಕ್ ಎಲ್ಲರಿಗೂ ಪ್ರಾಮಿಸಸ್ ಕೊಡೋದನ್ನು ನಿಭಾಯಿಸೋದು, ಆ ಥರದ್ದು ಇಷ್ಟ ಆಗುತ್ತೆ.
ಅನನ್ಯ.
ಓಕೆ ಅನನ್ಯ, ಈ ಬಾರಿ ಯಾರು ಗೆದ್ರೆ ಒಳ್ಳೇದು ಅನ್ಸುತ್ತೆ ನಿಮ್ಗೆ?
BJP of course.
ಯಾಕೆ ಅಂತ?
ಅವರು ಎಷ್ಟೊಂದು ಲೈಕ್ ಕಾಂಟ್ರಿಬ್ಯೂಷನ್ಸ್ ಎಲ್ಲ ಮಾಡಿದ್ದಾರೆ compared to Congress and other teams. Of course Congress ಏನು ಮಾಡ್ತಾನೆ ಇಲ್ಲ. ಕಾಂಗ್ರೆಸ್ ಬಂದರೆ ಏನು ಉಪಯೋಗ? BJP ಬಂದರೆ ಸ್ವಲ್ಪ ಏನೋ ಇಂಪ್ರೂವ್ಮೆಂಟ್ಸ್ ಬರುತ್ತೆ.
ಹಾ, Free guarantee ಯೋಜನೆಗಳು ಬೇಕಿತ್ತು ಅನ್ಸುತ್ತಾ?
ಸೊ ಯಾ, BJP.
ಫ್ರೀ ಬಸ್ ಆಗಿರ್ಬೋದು, 2000 ರುಪೀಸ್ ಕೊಡೋದಾಗಿರ್ಬೋದು, ಇದೆಲ್ಲ ಬೇಕಿತ್ತು.
ಹಾಂ, ಫ್ರೀ ಬಸ್ ಅದು ಇವಾಗ 2000 ರುಪೀಸ್ ಅದು ಇರಬೇಕಾಗಿತ್ತು, ಅದು ಹೋಯಿತು. So it's okay, it's a loss ಅಂತಲೇ ಅಂದ್ಕೊಳ್ಳೋಣ. ಬಟ್ ಲೈಕ್ ಫ್ರೀ ಬಸ್ ಅದು ಒಳ್ಳೇದು ಅಡ್ವಾಂಟೇಜ್ ಆಯಿತು. ಲೈಕ್ ನಾವೆಲ್ಲ ಇವಾಗ ಪೇ ಮಾಡ್ಕೊಂಬರೋಕ್ಕಿಂತ ಲೈಕ್ ಫ್ರೀಯಾಗಿ ಎಲ್ಲ ಕಡೆ ಹೋಗ್ಬೋದು. ಸೊ
ಓಕೆ, ಒಬ್ಬ ಸ್ಟೂಡೆಂಟ್ ಆಗಿ ನಿಮಗೆ ಏನ್ ಬೇಕು ಅನ್ಸುತ್ತೆ? ಗವರ್ಮೆಂಟ್ ಇಂದ ಏನ್ ಹೆಲ್ಪ್ ಕೇಳ್ತೀರಿ ಅಥವಾ ಏನು ನಿಮಗೆ ಸಪೋರ್ಟಿವ್ ಆಗಿರ್ಬೇಕು ಅನ್ಸುತ್ತೆ education wise?
I don't know, <laughs> ಇವಾಗಿರೋದು ಸಾಕು ಅಂತ ಅನ್ಸುತ್ತೆ.
Fees
ಲೈಕ್ ಇವಾಗಿನ ತುಂಬಾ ನಮ್ಗೆ ಸಿಗ್ತಾ ಇದೆ ಅಂತಲೇ, ಲೈಕ್ ಎಲ್ಲ ಅಡ್ವಾಂಟೇಜಸ್ ಸಿಗ್ತಾ ಇದೆ. ಫ್ರೀ ಬಸ್ ಆಗಲಿ ಅದಾಗಲಿ ಸಿಗ್ತಾ ಇದೆ ಎಲ್ಲನೂ.
ನೀವ್ ಹೇಳಿದ್ರಿ ಈಗ ಬಿಜೆಪಿಗೆ modi ಗೆ ವೋಟ್ ಮಾಡ್ತೀನಿ ಅಂತ, ಯಾಕೆ ಅಂತ? ಕಾಂಗ್ರೆಸ್ ಅಲ್ಲಿ ಏನ್ ಲೂಪ್ ಹೋಲ್ಸ್ ಇದೆ?
ಕಾಂಗ್ರೆಸ್ ಅವ್ರು ಹೇಳ್ತಾರಷ್ಟೇ, ಏನೂ ಮಾಡೋ ಇಂಪ್ಯಾಕ್ಟ್ ಏನಿಲ್ಲ ಅವ್ರದ್ದು. ಬರೀ ಹೇಳ್ಬಿಟ್ಟು ಅಲ್ಲಿಗೆ ಅಲ್ಲಿಗೆ ಮುಗಿಸ್ತಾರೆ. BJP ಹೇಳೋದ್ಕಿಂತ ಜಾಸ್ತಿ ಏನು ಇದು ಮಾಡ್ತಾರೆ, like more work less talk ಅಂತ ಅಂತಾರಲ್ಲ, ಸೊ ಆ ಥರ. ಕಾಂಗ್ರೆಸ್ ಹಂಗಿಲ್ಲ, ಬರೀ ಮಾತಾಡ್ತಾರೆ, ಏನೂ ಮಾಡಲ್ಲ.
modi ಅವ್ರು ಬಂದರೆ ಒಳ್ಳೇದು ಅನಿಸುತ್ತೆ, because like ತುಂಬ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ಡೆವಲಪ್ ಆಗುತ್ತೆ ಇಂಡಿಯಾ ಆ್ಯಸ್ ಲೈಕ್ ಇವಾಗ UPI ಅದು ಇದು ಎಲ್ಲ ತುಂಬ. ಹಾಂ,
ಓಕೆ, ಕಾಂಗ್ರೆಸ್ ಯಾಕೆ ಬೇಡ ಅಂತ?
ಅಂದರೆ ಬೇಡ ಅನ್ನೋದಕ್ಕಿಂತ ಲೈಕ್ ಅಷ್ಟು ಏನು ಮಾಡ್ತಿಲ್ಲ ಆ್ಯಂಡ್ ತುಂಬ ಕ್ಲ್ಯಾಶಸ್ ಆಗ್ತಿದೆ ಹಿಂದೂ ಮುಸ್ಲಿಂ ಅದು ಇದು ಥರ. ಸೊ ಪೀಸ್ ಕಾಪಾಡುತ್ತಿಲ್ಲ ಅದಕ್ಕೆ.
ಓಕೆ, ಸೊ ಏನು ಇಷ್ಟ ಆಯ್ತು ಬಿಜೆಪಿ ಗವರ್ನೆನ್ಸ್ ಅಲ್ಲಿ ಅಥವಾ modi ಗವರ್ನೆನ್ಸ್ ಅಲ್ಲಿ ಕರ್ನಾಟಕದಲ್ಲಿ ಏನು ಬೆಟರ್ ಆಯ್ತು ಅನ್ಸುತ್ತೆ?
ತುಂಬ ಡೆವಲಪ್ಮೆಂಟ್ ನಡೀತದೆ. ಫಾರ್ ಎಕ್ಸಾಂಪಲ್ ಲೈಕ್ ಮೆಟ್ರೋ ಅಥವಾ ಈಗ ತರಕಾರಿ ಅಂಗಡಿಯವ್ರ ಹತ್ರನೂ UPI ಇರುತ್ತೆ. ಆ್ಯಂಡ್ ಹಾಂ, ಅದೇ ರಾಮ ಮಂದಿರ ಆಗಿರ್ಬೋದು, ತುಂಬ ಅಡ್ವಾಂಟೇಜಸ್ ಇದೆ.
ಓಕೆ, ಫ್ರೀ ಗ್ಯಾರಂಟಿ ಯೋಜನೆಗಳು ಬೇಕಿತ್ತು ಅನ್ಸುತ್ತಾ ನಿಮ್ಗೆ?
ಅಂದರೆ ಲೈಕ್ ಎಕ್ಸ್ಕ್ಲೂಸಿವ್ ಮಾಡಬೇಕಿತ್ತು, ಬಟ್ ಲೈಕ್ ಸ್ಟೂಡೆಂಟ್ಸಿಗೆ ಮಾತ್ರ ಅಂದರೆ ನಮಗೆಲ್ಲ ಹೆಲ್ಪ್ ಆಗ್ತಿದೆ, ಎಲ್ರಿಗೂ ಮಾಡೋ ಅಗತ್ಯ ಇರಲಿಲ್ಲ.
ಯಾಕೆಂದ್ರೆ ಒಬ್ರನ್ನ ನೆಟ್ಟಿಗೆ ಮಾಡ್ತಾರೆ, ಒಂದು ಕಡೆ ಕಿತ್ಕೊಂಡ್ರೆ ಒಂದು ಕಡೆ ಎತ್ತಿಸ್ತಾರೆ. ಈ ಕರೆಂಟ್ ಬಿಲ್ಲೆಲ್ಲ ಫ್ರೀ ಕೊಡ್ತಾ ಇದ್ದಾರೆ, ಇನ್ನೊಂದು ಕಡೆ ಹಂಗೆ ಟ್ಯಾಕ್ಸ್ ಎಲ್ಲ ಹಂಗೆ ಬೀಳ್ತಾ ಇದೆ. ಸೊ ಒಂದು ಉದ್ಧಾರ ಮಾಡ್ತಾರೆ, ಒಂದನ್ನು ಕೆಳಗಿಳಿಸ್ತಾರೆ. ಒಂದು ಅಡ್ವಾಂಟೇಜ್ ಇಲ್ದಲೇ ಏನೂ ಮಾಡಲ್ಲ ಸರ್ಕಾರ ಅವರು.
ಸೊ ನೀವೀಗ ಯಂಗ್
ರೂಲ್ ಮಾಡ್ತಿದ್ದಾರೆ ಎಲ್ಲ, ಸ್ವಲ್ಪ ರೇಟ್ಸ್ ಎಲ್ಲ ಹೈಕ್ ಮಾಡಿದ್ದಾರೆ.
ಒಂದನ್ನು ಇಳಿಸಿದ್ರೆ ಅದೇ ಒಂದನ್ನು ಎತ್ತಿಸ್ತಾರೆ. ಸೊ BJP ಬಂದರೆ ಅಟ್ಲೀಸ್ಟ್ ನೋಡೋಣ ನೆಕ್ಸ್ಟ್ ಇಯರ್ ಅವ್ರು ಹೆಂಗೆ ರೂಲ್ ಮಾಡ್ತಾರೆ, ಅದ್ರ ಮೇಲೆ ನಾವು ಬೇಸಿಸ್ ಮೇಲೆ ನಾವು ವೋಟ್ ಮಾಡ್ಬೋದು ನೆಕ್ಸ್ಟ್ ಟೈಮ್.
ಡೆವಲಪ್ಮೆಂಟ್ ಒಂದು ಎಷ್ಟು ಯಾವ ಕಡೆ ಆಗುತ್ತೆ, ಫ್ಯೂಚರ್ ಸೆಕ್ಯೂರಿಟಿ ಯಾವ ಕಡೆ ಆಗುತ್ತೆ ಅನ್ನೋರಿಗೇನೆ ವೋಟ್ ಹಾಕೋದು.
ಓಕೆ, ಸೊ ಯಾವ ಪಕ್ಷ ಬೆಟರ್ ಅನ್ಸುತ್ತೆ ಅಧಿಕಾರಕ್ಕೆ ಬಂದ್ರೆ?
ಅಧಿಕಾರಕ್ಕೆ ಬಂದರೆ ಆ್ಯಸ್ ಆಫ್ now ನೋಡಿದ್ರೇ BJP NDA ಅಲಯನ್ಸೇ ಬೆಟರ್ ಅನಿಸುತ್ತೆ. ಇಲ್ಲ, ಅದು ಅವರು ಮ್ಯಾನಿಫೆಸ್ಟೋ ಇದನ್ನೆಲ್ಲ ರಿಲೀಸ್ ಮಾಡಿರುವಾಗ ಅದರಲ್ಲಿ ನೋಡಿದ ಪ್ರಕಾರ ಅವ್ರು ಮಾಡ್ತಾ ಇರೋದಷ್ಟು ಸರಿ ಇಲ್ಲ ಅಂತ ಅನಿಸುತ್ತೆ.
ಓಕೆ, ಯಾವ ವಿಚಾರಗಳು ಫ್ರೀ ಆಗಿ ಕೊಡೋದು?
ತುಂಬ ಫ್ರೀಯಾಗಿ ಕೊಟ್ಬಿಟ್ರೆ will be ಬ್ಯಾಂಕ್ರಪ್ಟಿಂಗ್ ಕಂಟ್ರಿ ಅಂತ ಅನ್ನೋ ಥರ ಆಗುತ್ತೆ.
ಯಾರು ಡೆವಲಪ್ಮೆಂಟ್ ಮಾಡ್ತಾರೋ, ಯಾವುದು ಯಾರು ಬಂದರೆ ಗ್ರೋತ್ ಆಗುತ್ತೋ ಅವ್ರಿಗೆ ಕೊಟ್ಟರೆ ಒಳ್ಳೇದಂತ. ಈ ಥರ ಪೊಲಿಟಿಕಲ್ ಪಾರ್ಟಿಗಳಿಗೆಲ್ಲ ಅಂದರೆ ಇವಾಗ ನಿಮ್ಗೆ BJP INCನ ಅಂತ ಕೇಳ್ತಾ ಇದ್ದೀರಲ್ವಾ, ನಿಮ್ಮ <laughs> ಡೈರೆಕ್ಟ್ ಪ್ರಶ್ನೆ, ಇಂಡೈರೆಕ್ಟ್ ಪ್ರಶ್ನೆ ಇದು. ಇವಾಗ ಮ್ಯಾಮ್, ಆ್ಯಕ್ಚುಲಿ ಇನ್ಫ್ಲೇಷನ್ ಜಾಸ್ತಿ ಆಗಿದೆ ಇವಾಗ BJP ಅವ್ರದ್ದು, ಕಾಂಗ್ರೆಸ್ ಅವ್ರಿಗೂ ಸ್ವಲ್ಪ ಕೊಡೋಣ ಅಂತ. ಹಾಂ, ಕಾಂಗ್ರೆಸ್ಸು ಬರಲಿ, ಅವ್ರಿಗೂ ಇವಾಗ 10 ವರ್ಷ modi ಆಳಿದ್ದಾರೆ, ಇನ್ನೊಂದು 10 ವರ್ಷ ಇವ್ರು ಆಳಲಿ, ಅಲ್ಲೂ ಡೆವಲಪ್ ಮಾಡಿದ್ರೆ ತಿರ್ಗಾ modi ಬರಲಿ. ಯಾರು ಡೆವಲಪ್ಮೆಂಟ್ಗೆ ಹೋಗ್ತಾರೋ ಅವ್ರಿಗೆ ನಾವು ಮಣೆ ಹಾಕೋಣ ಅಂತ.
ನಮ್ಮ ಕಾಂಗ್ರೆಸ್ ಬೇಡ. ಈಗ ಬಂದಿರೋ ಬರಗಾಲನೇ ತಡ್ಕೊಳಕ್ಕಾಯ್ತಾಯಿಲ್ಲ. ಇರೋ ನೀರನ್ನ ತಮಿಳ್ನಾಡು ಕೊಟ್ಟರು ಇವ್ನು ಗೆಲ್ತಾನೆ ಅಂತ ಅಂದ್ಬಿಟ್ಟು ಅವನಲ್ಲಿ ಮಣ್ಣು ಮುಚ್ಕೊಂಡು ಹೋಗೋನು ಅವನು. ನಮ್ಮ ರೈತರಿಗೆ ನೀರಿಲ್ಲ. ಇನ್ನೊಂದ್ಸಲ ಇವ್ರನ್ನ ಏನಾರು ದೇಶ ಕೊಟ್ಟರೆ ದೇಶದಲ್ಲಿರೋ ನೀರನ್ನೆಲ್ಲ ಬೇರೆಯವ್ರಿಗೆ ದಾನ ಮಾಡ್ಬಿಡ್ತಾರೆ ಬೇಕಾದ್ರೆ. ಬಡ್ಡೆತ್ತವು ಸರಿಯಿಲ್ಲ ಇವರು. ಹಾಂ, ಇವ್ರು ಬೇಡ, ಕಾಂಗ್ರೆಸ್ ಬೇಡ ಮೇಡಮ್, ಮೈತ್ರಿ ಸರ್ಕಾರನೇ ಇರಲಿ. ನಮ್ಮ ಕುಮಾರಣ್ಣ ಬಂದ್ರೇ ನಮ್ಗೆ ಒಳ್ಳೇದು.
ನನಗೆ ಅನ್ಸೋ ಪ್ರಕಾರ ಈಗ BJP ಕೊಟ್ಟಿದ್ದೀವಿ, ಕಾಂಗ್ರೆಸ್ ಬಂದರೆ ಏನು ಯೋಜನೆ ಮಾಡ್ತಾರೆ ಅಂತ ಹೇಳಿ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ.
ಓಕೆ, ಸೊ ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕು ಅಂತ.
ಹೌದು.
ಫ್ರೀ ಯೋಜನೆಗಳನ್ನ ಯೂಸ್ ಮಾಡ್ಕೊಂಡಿದ್ದೀರಾ?
ಹೌದು, ಎಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ, ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಬಡವರು, ಹೆಂಗಸರು, ಮನೇಲಿ ಕುತ್ಕೊಂಡಿರೋರು 2000 ರೂಪಾಯಿ ಯೋಜನೆ ಅಂತೂ ತುಂಬ ಜನಕ್ಕೆ ಉಪಯೋಗ ಆಗ್ತಿದೆ. ಬಡವ್ರಿಗೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಎಲ್ಲರೂ. ಏನು ಚೇಂಜಸ್ ಮಾಡ್ತಾರೆ ಕಾಂಗ್ರೆಸ್ ಅವರು? ನೆಕ್ಸ್ಟ್ ಅಭಿವೃದ್ಧಿ ಏನು ಮಾಡ್ತಾರೆ? ಎಜುಕೇಷನ್ ವೈಸ್ ಮಾಡ್ತಾರಾ ಅಥವಾ ಸಿಸ್ಟಮಲ್ಲೇ ಚೇಂಜ್ ಮಾಡ್ತಾರಾ? ನೋಡಬೇಕು ಅಂತ ಅನಿಸ್ತಾ ಇದೆ. ಯಾಕೋ ಕಾಂಗ್ರೆಸ್ಸಿಗೆ ಕೊಡಬೇಕು ಈ ಸರಿ ಅಂತ ಓಟು ಅನ್ನಿಸ್ತಾ ಇದೆ. ನಂತರ ಏನು ಅಂತ ಹೇಳಿದ್ರೆ, ಇವಾಗ ಬಸ್ ಫ್ರೀ ಆಗಿದೆ, ಎಲ್ಲರಿಗೂ ಕೂಡ ಉಪಯೋಗ ಆಗ್ತಿದೆ. ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಬಂದು ಜನರಿಗೆ ಏನು ಉಪಯೋಗ ಮಾಡಿಕೊಡ್ತಾರೆ, ಏನು ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು ಕೂಡ ನೋಡಬೇಕಾಗಿದೆ. ಅದಕ್ಕೆ ನಾವು ಯುವಕರೆಲ್ಲ ಆಲ್ಮೋಸ್ಟ್ ಅಲ್ಲಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.